ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವೇದೌಷಧೇನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪಿವಿಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗ್ತಕ್ಕಂತಹ ಕಫ ಕೆಟ್ಟದ್ದು ಅನ್ನೋ ಒಂದು ಮನೋಭಾವನೆ ಇದೆ. ಇವತ್ತಿನ ಸಂಚಿಕೆಯಲ್ಲಿ ಕಫ ಒಳ್ಳೆಯದ ಕೆಟ್ಟದ್ದ, ನಮ್ಮ ದೇಹದಲ್ಲಿ ಯಾವ ರೀತಿ ಇದು ಕೆಲಸ ಮಾಡ್ತೇನೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಮ್ಮ ಒಂದು ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂದರೆ ಫ್ರಮ್ ನೋಸ್ ಟು ಲಂಗ್ಸ್ ಅಂತಂದರೆ ನಾವು ಮೂಗಿಂದ ಹಿಡಿದು ಶ್ವಾಸಕೋಶದವರೆಗೆ ಒಂದು ಮ್ಯೂಕೋಸಲ್ ಮೆಂಬ್ರೇನ್ ಅಂತ ಒಂದು ಲೈನಿಂಗ್ ಇರ್ತದೆ. ಅಂದರೆ ಈ ಒಂದು ಮ್ಯೂಕೋಸಲ್ ಮೆಂಬ್ರೇನ್ ಏನು ಮಾಡ್ತದೆ ಅಂತಂದರೆ ಕಫವನ್ನು ಉತ್ಪತ್ತಿ ಮಾಡ್ತದೆ. ಈ ಕಫ ಉತ್ಪತ್ತಿ ಆಗೋದು ನಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾವು ಹೊರಗಡೆ ಎಲ್ಲೋ ಎಕ್ಸ್ಪೋಜರ್ ಆಗಿರ್ತೀವಿ, ಹೊರಗಡೆ ಪ್ರಪಂಚದಲ್ಲಿ ಹೋಗಿರ್ತೀವಿ, ಪೊಲ್ಯೂಟೆಂಟ್ಸ್ಗೆ ಒಂದು ಎಕ್ಸ್ಪೋಜರ್ ಆಗಿರ್ತೀವಿ, ಡಸ್ಟ್ಗೆ, ಜರ್ಮ್ಸ್ಗೆ, ಬ್ಯಾಕ್ಟೀರಿಯಾ, ವೈರಸ್ಗಳು ಹೊರಗಡೆ ಇರ್ತದೆ, ನಮಗೆ ಗೊತ್ತಾಗ್ದಂಗೆ ನಾವು ಅದನ್ನು ಸೇವನೆ ಮಾಡಿರ್ತೀವಿ. ಆದರೆ ಈ ಡಸ್ಟ್ಗಳು, ಧೂಳು, ಈ ಒಂದು ಕಣಗಳು ನಮ್ಮ ದೇಹದ ಒಳಗಡೆ ಎಂಟ್ರಿ ಆದ ನಂತರ ಅದು ಡೀಪರ್ ಟಿಶ್ಯೂಗಳಿಗೆ, ಜೀವಕೋಶಗಳಿಗೆ ಹೋಗಿ ತಲುಪೋದನ್ನು ಈ ಕಫ ಅಂದರೆ ಮ್ಯೂಕೋಸಲ್ ಮೆಂಬ್ರೇನ್ ತಡೀತದೆ. ಮ್ಯೂಕೋಸಲ್ ಮೆಂಬ್ರೇನ್ನ ಒಂದು ಕೆಲಸ ಅಂದರೆ ಮ್ಯೂಕಸ್ನ ಉತ್ಪತ್ತಿ ಮಾಡೋದು, ಅಂದರೆ ಕಫ ಉತ್ಪತ್ತಿ ಮಾಡೋದು. ಈ ಮ್ಯೂಕಸ್ ಅನ್ನೋದು ಜಿಡ್ಡಿನಂಶ ಥರ ಇರ್ತದೆ, ಗಮ್ ಥರ ಇರ್ತದೆ. ಇದು ಫಾರಿನ್ ಪಾರ್ಟಿಕಲ್ಸ್ ಅಂತಂದರೆ ವಿಷಪೂರಿತ ಹೊಗೆಗಳನ್ನ, ವಿಷಪೂರಿತ ಅಂಶಗಳನ್ನ ದೇಹದ ಒಳಗಡೆ ಎಂಟ್ರಿ ಆಗೋದನ್ನು ತಪ್ಪಿಸ್ತದೆ, ಅಲ್ಲೇ ಹಿಡಿದಿಟ್ಕೊಳ್ತದೆ. ಅಂಟಿರೋದ್ರಿಂದ, ಅಲ್ಲೇ ಸ್ಟಿಕ್ಕಿಯಾಗಿರೋದ್ರಿಂದ ಅಲ್ಲೇ ಅಂಟುತ್ತದೆ. ಅದು ಕ್ರಮೇಣ ನಾವೇನು ಮಾಡ್ತೀವಿ ಅಂಥ ಸಮಯದಲ್ಲಿ ಸೀನದು, ಕಫ ಉಗಿಯೋದು ಮಾಡ್ತೀವಿ. ಇಂಥ ಸಂದರ್ಭದಲ್ಲಿ ಆ ಒಂದು ವಿಷಪೂರಿತ ಅಂಶಗಳು ದೇಹದಿಂದ ಹೊರಗಡೆ ಹೋಗ್ತದೆ. ಆದರೆ ಈ ಒಂದು ಕಫ ಜಾಸ್ತಿ ಆದರೆ ಅಂತಂದರೆ ಕಫ ವೃದ್ಧಿಕರ ಆಹಾರ ಪದಾರ್ಥಗಳನ್ನ, ತಿಂಡಿ ತಿನಿಸುಗಳನ್ನ, ಕರಿದ ಪದಾರ್ಥಗಳನ್ನ, ಥಂಡಿ ಆಹಾರ ಪದಾರ್ಥಗಳನ್ನ ನಾವು ಹೆಚ್ಚು ಸೇವನೆ ಮಾಡಿದ್ರೆ ಇಂಥ ಸಮಯದಲ್ಲಿ ಕಫ ವಿಕೋಪ ಆಗ್ತದೆ, ವಿಕೃತಿ ಆಗ್ತದೆ, ಹೆಚ್ಚಾಗ್ತದೆ. ಆ ಸಮಯದಲ್ಲಿ ನಮಗೆ ಅತಿಯಾದ ಒಂದು ಶೀತ ಆಗೋದು, ತಲೆ ಭಾರ ಆಗೋದು, ಕಣ್ಣುಗುಡ್ಡೆ ನೋವು ಬರೋದು ಹಾಗೂ ಕೆಮ್ಮಾಗೋದು, ಈ ಎಲ್ಲ ಒಂದು ಸಮಸ್ಯೆಗಳಾಗ್ತದೆ. ಆಲಸ್ಯ, ಸೋಮಾರಿತನ, ಯಾವಾಗಲೂ ನಿದ್ದೆ ಮಾಡೋಣ ಅನ್ಸೋದು, ಈ ಎಲ್ಲ ಒಂದು ಲಕ್ಷಣಗಳು ಕಾಣಿಸ್ಕೊಳ್ತದೆ. ಆಯುರ್ವೇದದಲ್ಲಿ ಪ್ರಾಕೃತಸ್ತು ಬಲಂ ಶ್ಲೇಷ್ಮ ವಿಕೃತೋ ಮಲಮುಚ್ಯತೆ ಅಂತ ಹೇಳಿದ್ದಾರೆ. ಅಂದರೆ ಈ ಕಫ ಅನ್ನೋದು ಪ್ರಾಕೃತಾವಸ್ಥೆ ಅಂತಂದರೆ ಒಳ್ಳೆಯ ಅವಸ್ಥೆಯಲ್ಲಿತ್ತು ಅಂತಂದರೆ, ದೇಹದಲ್ಲಿ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟಿತ್ತು ಅಂತಂದರೆ ನಮಗದು ಶಕ್ತಿಯನ್ನು ಕೊಡ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ, ನಮಗೆ ತೊಂದರೆಗಳಿಂದ ಈ ವೈರಾಣುಗಳಿಂದ ನಮ್ಮನ್ನ ಕಾಪಾಡ್ತದೆ. ಆದರೆ ಇದು ವಿಕೃತಾವಸ್ಥೆ ಹೋಯಿತು ಅಂದರೆ ಅದು ಕಫವಾಗಿ ಈಚೆ ಬರ್ತದೆ. ಹಾಗಾದರೆ ಈ ಒಂದು ಕಫ, ಅತಿಯಾದ ಕಫವನ್ನು ಯಾವ ರೀತಿ ನಾವು ಮನೆ ಮದ್ದು ಮಾಡ್ಕೊಳ್ಳೋದ್ರಿಂದ ಇವತ್ತು ತಿಳ್ಕೊಬೋದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಮನೆ ಮದ್ದಿಗೆ ಬೇಕಾಗಿರ್ತಕ್ಕಂತಹ ಒಂದು ಪದಾರ್ಥಗಳು ಅಂತಂದರೆ ಜೇನುತುಪ್ಪ, ಶುಂಠಿ ಪುಡಿ, ಕಾಳುಮೆಣಸಿನ ಪುಡಿ, ಅರಿಶಿಣ ಹಾಗೂ ನಿಂಬೆ ರಸ. ಈ ಒಂದು ಐದು ಪದಾರ್ಥಗಳನ್ನ ತಗೊಂಡು ಕಫವನ್ನು, ಅಂದರೆ ವಿಕೃತವಾಗಿರುವ ಕಫವನ್ನು ನಾವು ಹೊರಗಡೆ ಹಾಕ್ಬೋದು. ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾಕೆಂದರೆ ಈ ಕಫ ಜಾಸ್ತಿ ಆದಾಗ ಇದೊಂದು ಯಾವುದೋ ಮೀಟಿಂಗಲ್ಲಿರ್ತೀವಿ, ಸಭೆ ಸಮಾರಂಭದಲ್ಲಿರ್ತೀವಿ, ಪದೇ ಪದೇ ಸೀನದು, ಕಫ ಬರ್ತಕ್ಕಂಥದ್ದು, ಗಂಟ್ಲು ಕೆರೆತ ಆಗ್ತಕ್ಕಂಥದ್ದು, ಕಫ ಉಗಿಯೋಕ್ಕೆ ಹೋಗೋಕ್ಕೆ ಆಗದಲ್ಲೇ ಇರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಕಫನ ನುಂಗ್ಕೊಂಬಿಡ್ತೀವಿ. ಈ ಒಂದು ತಪ್ಪನ್ನು ಮಾಡಬಾರ್ದು. ಆದ್ದರಿಂದ ಈ ಕಫ ಯಾವ ರೀತಿ ಈಚೆ ಹೋಗಬೇಕು, ಆ ಕಫನ ಯಾವ ರೀತಿನ ಕ್ಲಿಯರ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಒಂದು ಚಮಚ ಜೇನುತುಪ್ಪವನ್ನು ತೆಗೆದುಕೊಳ್ಳಿ. ಆ ಜೇನುತುಪ್ಪಕ್ಕೆ ಕಾಲು ಚಮಚ ಶುಂಠಿ ಪುಡಿ, ಎರಡನ್ನು ಚೆನ್ನಾಗಿ ಮಿಶ್ರಣ ಮಾಡಿ. ತದನಂತರ ಒಂದು ಚಿಟಿಕೆ ಕಸ್ತೂರಿ ಅರಿಶಿಣವನ್ನು ಅದರ ಜೊತೆಗೆ ಮಿಶ್ರಣ ಮಾಡಿ. ನಂತರ ಒಂದು ಚಿಟಿಕೆ ಕಾಳು ಮೆಣಸಿನ ಪುಡಿಯನ್ನು ಮಿಶ್ರಣ ಮಾಡಿ. ಈ ನಾಲ್ಕು ಮಿಶ್ರಣವನ್ನು ಚೆನ್ನಾಗಿ ಕಲಕಿ ತದನಂತರ ನಾಲ್ಕರಿಂದ ಐದು ಹನಿ ನಿಂಬೆ ರಸವನ್ನು ಕಡೆಯಲ್ಲಿ ಮಿಶ್ರಣ ಮಾಡಿ. ಈ ಒಂದು ಮಿಶ್ರಣವನ್ನು ಪ್ರತಿದಿನ ಬೆಳಗ್ಗೆ ಒಂದು ಚಮಚ ನೀವು ಸೇವನೆ ಮಾಡೋದ್ರಿಂದ ಮೂಗಲ್ಲಿ ಇರ್ತಕ್ಕಂತಹ ಕಫ, ಎದೆಯಲ್ಲಿರ್ತಕ್ಕಂತಹ ಕಫ, ಗಂಟಲಲ್ಲಿ ಕಟ್ಟಿರ್ತಕ್ಕಂತಹ ಕಫ ನಿರ್ಮೂಲನೆ ಆಗ್ತದೆ. ವೈರಾಣುಗಳು, ಬ್ಯಾಕ್ಟೀರಿಯಾಗಳು ಕ್ಲಿಯರ್ ಆಗ್ತದೆ, ಎದೆ ಹಗುರ ಆಗ್ತದೆ, ವಾಯ್ಸು ಕ್ಲಿಯರ್ ಆಗ್ತದೆ. ಹಾಗೂ ಇದರ ಜೊತೆಗೆ ಯಾವ ಯಾವ ಪದಾರ್ಥಗಳನ್ನ ನಾವು ಸೇವನೆ ಮಾಡಬಾರ್ದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪ್ರಮುಖವಾಗಿ ತಣ್ಣೀರು ಕುಡಿಯೋದನ್ನು ನಾವು ನಿಲ್ಲಿಸಬೇಕಾಗ್ತದೆ. ಹಾಗೂ ಮೊಸರು, ಮೊಸರಿನ ಸೇವನೆ ನಿಲ್ಲಿಸಬೇಕಾಗ್ತದೆ ಈ ಒಂದು ಕಫ ಹೆಚ್ಚಾಗಿದ್ದ ಸಂದರ್ಭದಲ್ಲಿ. ಹಾಗೂ ಹಾಲು ಹಾಗೂ ಹಾಲಿನ ಉತ್ಪನ್ನಗಳನ್ನ ನಾವು ಕಡಿಮೆ ಸೇವನೆ ಮಾಡಬೇಕಾಗ್ತದೆ. ಇದರ ಜೊತೆಗೆ ಬ್ರೆಡ್ ಬ್ರೆಡ್ ತಿಂತಾರೆ, ಈ ಒಂದು ಮೈದಾ ಇರ್ತಕ್ಕಂತಹ ಬ್ರೆಡ್ ಸೇವನೆಯೂ ಕಡಿಮೆ ಮಾಡಬೇಕಾಗ್ತದೆ. ಕೆಲವೊಬ್ಬರು ಚಾಕ್ಲೇಟ್ಸ್ಗಳು ತಿಂತಿರ್ತಾರೆ, ಆ ಚಾಕ್ಲೇಟ್ಸ್ನ ಅವಾಯ್ಡ್ ಮಾಡಬೇಕಾಗ್ತದೆ. ನಾನು ಇವಾಗ ಏನು ಹೇಳಿದ್ದೀನಿ, ಈ ಒಂದು ಮನೆ ಮದ್ದು ಈ ಒಂದು ಜೇನುತುಪ್ಪ ಮಿಶ್ರಣವನ್ನು ಆ ಸೇವನೆ ಮಾಡಿದ ನಂತರ ಒಂದು ಗಂಟೆ ನಂತರ ಉಗುರು ಬೆಚ್ಚಿನ ನೀರು ಇಲ್ಲ ಬಿಸಿ ನೀರು ಕುಡಿಯೋದ್ರಿಂದ ತುಂಬಾ ಒಂದು ಹೆಲ್ಪ್ ಆಗ್ತದೆ, ಆರೋಗ್ಯವನ್ನು ವೃದ್ಧಿಸ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಕಫ ಅಂದರೆ ಏನು, ಅದು ಒಳ್ಳೆಯದೋ ಕೆಟ್ಟದ್ದೋ, ಅದು ಸಮಸ್ಥಿತಿಯಲ್ಲಿದ್ದರೆ, ಪ್ರಕೃತಿಯ ಅವಸ್ಥೆಯಲ್ಲಿದ್ದರೆ ಯಾವ ರೀತಿ ಕೆಲಸ ಮಾಡ್ತದೆ, ವಿಕೃತಿ ಆದರೆ ಯಾವ ರೀತಿ ಕೆಲಸ ಮಾಡ್ತದೆ ಅನ್ನೋದನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದರ ಜೊತೆಗೆ ಪರಿಹಾರವನ್ನು, ಮನೆಮದ್ದನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.